ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಒಂದು ಸ್ಕೂಟಿ ತೊಗೊಂಡಿದ್ದೀವಿ, ಬುಕ್ ಮಾಡಿದ್ದೀವಿ ಆಲ್ರೆಡಿ. ಆ ಒಂದು ಸ್ಕೂಟಿನ ನಾವು ನಮ್ಮ ಮನೆಗೆ ತೊಗೊಂಬರೋಕ್ಕೆ ನಾವು ಹೋಗ್ತಾ ಇದ್ದೀವಿ. ಈಗ ಪ್ರೆಸೆಂಟ್ ಬಂದ್ಬಿಟ್ಟು ನಾವು ಹೊಸಕೆರೆಹಳ್ಳಿ ಕ್ರಾಸಿಂದ ಭುವನೇಶ್ವರ್ ನಗರದಲ್ಲಿರುವ ಎಮ್ ಎಮ್ ಮೋಟಾರ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಕಾರಣ ಇಷ್ಟೇ, ನಮ್ಮ ಮಕ್ಕಳ ಸ್ಕೂಲ್ಗೆ ಹಾಕೋದ್ರಿಂದ ನಮಗೆ ಪಿಕಪ್ ಡ್ರಾಪ್ ಮಾಡೋಕ್ಕೆ ತೊಂದರೆ ಆಗೋದಕ್ಕಾಗಿ ನಾವು ಒಂದು ಸ್ಕೂಟಿ ತೊಗೊಂಡಿದ್ದೀವಿ. ಈಗ ನಾವು ರಾಜರಾಜೇಶ್ವರಿ ನಗರ ಗೋಪಾಲ್ ಮಾಲ್ ಹತ್ರ ಇದ್ದೀವಿ. ಆಟೋದಲ್ಲೇ ಹೋಗ್ತಾ ಇದ್ದೀವಿ. ತಿರ್ಗಾ ಗಾಡೀಲಿ ಬರ್ತೀವಿ ತೊಗೊಂಡು. ಆಲ್ರೆಡಿ ಬುಕ್ ಆಗಿದೆ. ನನ್ನ ಹೆಂಡ್ತಿ ಇಷ್ಟಪಟ್ಟಿರೋ ಆ ಕಲರ್ನೇ ನಾವು ಚೂಸ್ ಮಾಡಿಕೊಂಡು ನಾವು ತೊಗೊಂಡಿದ್ದೀವಿ. ನೋಡಿ, ಇದೇ ಎಮ್ ಎಮ್ ಮೋಟಾರ್ಸ್ ಶೋರೂಮು. ನಾವು ಅಲ್ಲಿ ಹೋದ ತಕ್ಷಣ ನಮಗೆ ಟೀ ಕೊಟ್ಟು ಉಪಚಾರ ಮಾಡಿದರು. ಯಾಕಂದರೆ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ, ಯಾಕಂದರೆ ಕರೆಂಟ್ ಇದ್ದಿಲ್ಲ ಶೋರೂಮಲ್ಲಿ. ಅದಕ್ಕೋಸ್ಕರ ಟೀ ಕುಡ್ಕೊಂಡು ಅಲ್ಲಿ ಕೂತಿದ್ವಿ. ನಮ್ಮ ಬೈಕ್ ಅಲ್ಲೇ ಇದೆ ನೋಡಿ. ನಂತರ ನಮಗೆಲ್ಲ ಫಾರ್ಮ್ ಕೊಟ್ಟರು, ಎಲ್ಲ ಸೈನ್ ಹಾಕಿ ನಮ್ಮ ಒಂದು ಬೈಕ್ನ ನಾವು ಓಪನ್ ಮಾಡಿದ್ವಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ಎಲ್ರಿಗೂ ನಾವು ಸ್ವೀಟ್ ಕೊಟ್ಟರು. ಅವಳ ಸ್ವೀಟು ಎಲ್ಲ ತಿಂದು ಅವರು ನಮಗೆ ಕಂಗ್ರ್ಯಾಚುಲೇಷನ್ ಹೇಳಿದರು. ನೋಡಿ, ನೀವು ಕೂಡ ಇಷ್ಟಪಟ್ಟಂಥ ಗಾಡಿ ನಿಮಗೆ ಇಲ್ಲಿ ಸಿಗುತ್ತೆ. ಹೋಗಿ ಒಂದ್ಸರಿ ವಿಸಿಟ್ ಕೊಡಿ. ನೀವು ಕೂಡ ಒಂದು ಒಳ್ಳೆಯ ಗಾಡಿನ ಚೂಸ್ ಮಾಡಿಕೊಂಡು ಬನ್ನಿ. ನೆಕ್ಸ್ಟು ನಾನು ಕೂಡ ಒಂದು ಸ್ವೀಟ್ ತಿಂದ್ಬಿಟ್ಟು ನಮ್ಮ ಗಾಡಿನ ನಾವು ಮನೆಗೆ ತೊಗೊಂಡು ಬಂದೆ.